ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗಲಂತೂ ಪಾದಗಳು ತುಂಬ ಹೊಡಿತಾ ಇರುತ್ತೆ, ಇಮ್ಡಿ ಎಲ್ಲ ಒಡೆದಿರುತ್ತಲ್ಲ, ಅದು ಸೀಸನ್ ಬಂತು ಅಂದರೆ ನಮಗೆ ತುಂಬ ನೋವಾಗ್ತಾ ಇರುತ್ತೆ, ಕೆಲವು ಸಲ ರಕ್ತ ಬರ್ತಾ ಇರುತ್ತೆ. ಆ ಇಮ್ಡಿಗಳನ್ನ ನಾವು ಈ ರೀತಿ ಕೇರ್ ಮಾಡೋದ್ರಿಂದ ಒಡೆದಿರೋದೆಲ್ಲ ನೀಟಾಗಿ ಕಮ್ಮಿ ಆಗ್ತಾ ಬರುತ್ತೆ. ಮೊದಲಿಗೆ ಮನೆಯಲ್ಲಿ ಎಲ್ಲ ಮನೆಯಲ್ಲೂ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ವ್ಯಾಸ್ಲಿನ್ ತೊಗೊಂಡಿದ್ದೀನಿ. ವ್ಯಾಸ್ಲಿನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಮೊದಲೇ ಕರಗಿಸ್ಕೊಂಡಿದ್ದೆ. ನಾವು ಅದನ್ನು ಬಿಸಿ ಮಾಡ್ಕೊಂಡಾದರೂ ನಾವು ಈ ರೀತಿ ವ್ಯಾಸ್ಲಿನ್ನ ಮಿಕ್ಸ್ ಮಾಡ್ಕೋಬೋದು. ವ್ಯಾಸ್ಲಿನ್ನ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಜೊತೆ ಈ ರೀತಿ ಬ್ಲೆಂಡ್ ಮಾಡಿಕೊಂಡು ಇದಕ್ಕೆ ನಾನಿಲ್ಲಿ ಒಂಚೂರು ನಿಂಬೆಹಣ್ಣಿನ ಜ್ಯೂಸ್ ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವಿಷ್ಟನ್ನು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ನಾನಿಲ್ಲಿ ಇದನ್ನು ಪಾದಕ್ಕೆ ನಾವು ನೈಟ್ ಮಲಗುವಾಗ ನೀಟಾಗಿ ಪಾದ ಎಲ್ಲ ತೊಳೆದ್ಬಿಟ್ಟು ಎಲ್ಲೆಲ್ಲಿ ಒಡೆದಿದೆಯೋ ಅಲ್ಲಿ ಇಮ್ಡಿಗೆ ಅಪ್ಲೈ ಮಾಡಿಬಿಟ್ಟು ನಾವು ಸಾಕ್ಸ್ ಹಾಕಿ ಮಲ್ಕೊಂಬಿಟ್ರೆ ಇದೇ ರೀತಿ ನಾವು ಡೈಲಿ ಅಥವಾ ವಾರದಲ್ಲಿ ಒಂದು ಎರಡರಿಂದ ಮೂರು ಸರಿ ಮಾಡ್ತಾ ಬಂದರೆ ನಮ್ಮ ಪಾದಗಳು ಮತ್ತು ಇಮ್ಡಿ ಒಡೆದಿರುತ್ತಲ್ಲ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇಮ್ಡಿನೂ ಸಹ ಸಾಫ್ಟ್ ಆಗ್ತಾ ಬರುತ್ತೆ. ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಈ ಕೊಬ್ಬರಿ ಎಣ್ಣೆ ಮಿಕ್ಸ್ಚರ್ನ ನಾನಿಲ್ಲಿ ಒಂದು ಸ್ವಲ್ಪ ಬಿಸಿ ಮಾಡಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಾವು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಇದನ್ನು ನೈಟ್ ಮಲಗುವಾಗ ಅಪ್ಲೈ ಮಾಡಿ ಸಾಕ್ಸ್ ಹಾಕ್ಬಿಟ್ಟು ಕವರ್ ಮಾಡಿಕೊಂಡು ನಾವು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೋಬೋದು. ಇದೇ ರೀತಿ ನಾವು ಡೈಲಿ ಆದರೂ ಮಾಡ್ಬೋದು, ವಾರದಲ್ಲಿ ಒಂದೆರಡು ಸರಿ ಆದರೂ ಮಾಡ್ಕೋಬೋದು. ಸೊ ಇದರಿಂದ ನಮಗೆ ಇಮ್ಡಿ ಪಾದ ಒಡೆದಿರೋದು ಕಮ್ಮಿ ಆಗ್ತಾ ಬರುತ್ತೆ. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಮಿಕ್ಕಿರೋ ಲಿಕ್ವಿಡ್ನ ನಾವು ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ನಾನಿಲ್ಲಿ ಮೆಟಲ್ ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ಈ ಹ್ಯಾಕ್ ಮಾಡೋದಕ್ಕೆ ಮೆಟಲ್ ಬ್ಯಾಂಗಲ್ಸ್ ಇದ್ದರೆ ನಮಗೆ ಯೂಸ್ ಆಗುತ್ತೆ, ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ನಾನಿಲ್ಲಿ ಮೂರು ಬಟ್ಟೆ ಪಿನ್ನನ್ನು ತೊಗೊಂಡಿದ್ದೀನಿ, ಸೇಫ್ಟಿ ಪಿನ್ಸು. ಒಂದು ಬಳೆಗೆ ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕಿ ಮತ್ತು ಇನ್ನೊಂದು ಬಳೆನ ಅದರಲ್ಲಿ ಸೇರಿಸಿ ಈ ರೀತಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಬಟ್ಟೆಗಳನ್ನ ಹ್ಯಾಂಗ್ ಜೋಡಿಸೋದಕ್ಕೆ ಮತ್ತು ಹತ್ರ ಇರೋ ಕ್ಲಿಪ್ಸನ್ನೆಲ್ಲ ನೀಟಾಗಿ ಅರೇಂಜ್ ಮಾಡೋದಕ್ಕೆ ಕಮ್ಮಿ ಸ್ಪೇಸಲ್ಲಿ ಜಾಸ್ತಿ ನಾವು ಕ್ಲಿಪ್ಸನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಅಥವಾ ನಾವು ಈ ರೀತಿ ಬಟ್ಟೆಗಳನ್ನು ಸಹ ಹಾಕೋದಕ್ಕೆ ನಾವು ಈ ರೀತಿ ಹ್ಯಾಂಗರ್ ಥರ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಒಂದು ಒಳ್ಳೆ ಆರ್ಗನೈಸರ್ ಥರ ರೆಡಿ ಮಾಡ್ಕೋಬೋದು. ನೋಡಿ, ಈ ರೀತಿ ನಾವು ಪಿನ್ಸ್ ಹಾಕಿ ಬಳೆಗಳನ್ನ ರೆಡಿ ಮಾಡ್ಕೊಂಡಾದಮೇಲೆ ಈ ರೀತಿ ಎಲ್ಲಾದರೂ ಒಂದು ಮೊಳೆ ಇರುತ್ತೆ ಅಥವಾ ನಾವು ಬಟ್ಟೆಗಳನ್ನ ತಗಲಾಕೋ ಹ್ಯಾಂಗರ್ ಇರುತ್ತೆ, ಅಲ್ಲಿ ನಾವು ಇದನ್ನು ತಗಲಾಕೊಂಡು ಇದನ್ನು ಡ್ರೆಸ್ಸಿಂಗ್ ಟೇಬಲಲ್ಲಿ ಒಂದು ಮೊಳೆ ಒಡೆದು ಅಥವಾ ಈ ರೀತಿ ಹುಕ್ಕಿರೋ ಹತ್ರ ಹಾಕ್ಕೊಂಡು ನಾವು ಈ ರೀತಿ ಕ್ಲಚಸ್ನ ಎಲ್ಲಂದರಲ್ಲಿ ಇಡೋ ಬದಲು ಈ ರೀತಿ ಒಂದು ಬಳೆಗೆ ಏನಿಲ್ಲ ಅಂದರೆ ಒಂದು ಎರಡರಿಂದ ಮೂರು ಚಿಕ್ಕ ಚಿಕ್ಕ ಕ್ಲಚಸ್ನ ಹಾಕ್ಕೋಬೋದು. ದೊಡ್ಡ ದೊಡ್ಡ ಕ್ಲಚಸ್ನು ಸಹ ನಾವು ಈ ರೀತಿ ನೀಟಾಗಿ ಒಂದು ಕಡೆ ಅರೇಂಜ್ ಮಾಡಿ ಇಟ್ಕೋಬೋದು. ಬಳೆಗಳನ್ನ ಯೂಸ್ ಮಾಡಿ ಈ ರೀತಿ ಒಂದು ಆರ್ಗನೈಸರ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದರಲ್ಲಿ ಬರೀ ಕ್ಲಚಸ್ನ ಸ್ಟೋರ್ ಮಾಡೋದಕ್ಕೆ ಅಲ್ಲ, ನಾವು ಬಟ್ಟೆಗಳನ್ನು ಸಹ ನಾವು ಎಷ್ಟು ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ಬಳೆಗಳನ್ನ ನಾನಿಲ್ಲಿ ಒಂದು ನಾಲ್ಕು ಬಳೆ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಬೇಕು ಅಂದರೆ ಇದಕ್ಕೆ ಇದೇ ರೀತಿ ಆರಾದರೂ ಹಾಕ್ಕೋಬೋದು, ಏಳು ಬಳೆಗಳನ್ನ ಈ ರೀತಿ ಒಂದ್ರ ಕೆಳಗಡೆ ಒಂದು ಜೋಡಿಸ್ಕೊಂಡಾದ್ಮೇಲೆ ಒಂದು ಹ್ಯಾಂಗರ್ಗೆ ಇದನ್ನು ತಗಲಾಕೊಂಡು ಈ ರೀತಿ ದುಪ್ಪಟ್ಟಾಗಲಾಗಲಿ ಅಥವಾ ಚಿಕ್ಕ ಚಿಕ್ಕ ಕರ್ಚೀಫ್ ಇರುತ್ತೆ ಅಥವಾ ಚಿಕ್ಕ ಚಿಕ್ಕ ಟವಲ್ಸ್ ಇದ್ರೂ ಸಹ ಈ ರೀತಿ ನಾವು ಅದನ್ನು ಈ ಬಳೆಗಳಿಗೆ ಹಾಕ್ಬಿಟ್ಟು ನಾವು ಎಷ್ಟು ಬಟ್ಟೆಗಳನ್ನಾದರೂ ಕಮ್ಮಿ ಸ್ಪೇಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೆಕ್ಸ್ಟು ಟಿಪ್ ಬಂದು, ಇವಾಗ ಚಳಿ ಆಗಿರೋದ್ರಿಂದ ತುಂಬ ಚಳಿ ಇರುತ್ತೆ, ತುಪ್ಪ ಕರಗೋದೇ ಇಲ್ಲ ಕಿಚನಲ್ಲಿ. ನಾವು ಖಾಲಿ ಆದಾಗಲೂ ಸಹ ಈ ರೀತಿ ಬಾಟ್ಲಿಗೆಲ್ಲ ಅಂಟ್ಕೊಂಬಿಟ್ಟಿರುತ್ತೆ. ಮತ್ತು ನಾವು ಬಾಟ್ಲಲ್ಲಿ ತುಪ್ಪ ಹಾಕ್ಕೋಬೇಕಾದ್ರೆ ಗಟ್ಟಿಯಾಗ್ಬಿಟ್ಟಿರುತ್ತೆ. ನಾವು ಬಿಸಿ ನೀರು ಕಾಯಿಸ್ಬಿಟ್ಟು ಆ ಬಿಸಿ ನೀರಲ್ಲಿ ಈ ರೀತಿ ಗ್ಲಾಸ್ ಬಾಟಲ್ನ ಇಡೋದ್ರಿಂದ ಅದರಲ್ಲಿರೋ ತುಪ್ಪ ಎಲ್ಲ ನೀಟಾಗಿ ಕರಗ್ಬಿಡುತ್ತೆ. ನಾವು ವಾಶ್ ಮಾಡಬೇಕಾದ್ರೂ ಇದೇ ಟಿಪ್ಸನ್ನು ಬಿಸಿ ನೀರು ಹಾಕ್ಬಿಟ್ಟು ವಾಶ್ ಮಾಡ್ಕೋಬೋದು. ಅದರಲ್ಲಿ ಎಷ್ಟೇ ತುಪ್ಪ ಇದ್ದರೂ ನೀಟಾಗಿ ಕರ್ಗೋಗ್ಬಿಡುತ್ತೆ. ಚಳಿಗಾಲ ಆಗಿರೋದ್ರಿಂದ ಬೇಗ ಕೊಬ್ಬರಿ ಎಣ್ಣೆಯೂ ಸಹ ಗಡ್ಡೆ ಕಟ್ಬಿಟ್ಟಿರುತ್ತೆ. ತಲೆಗೆ ಎಣ್ಣೆ ಇಟ್ಕೋಬೇಕಾದ್ರೆ ಕೊಬ್ಬರಿ ಎಣ್ಣೆ ಬಗ್ಸಿದ್ರು ಬರಲ್ಲ. ತುಂಬ ಬಿಸಿಲಿದ್ರೆ ಈ ರೀತಿ ಬಿಸಿಲಿಗಿಟ್ಟು ಒಂದು ಹಾಫ್ ಆನ್ ಅವರ್ ಇಟ್ಟರೆ ಕೊಬ್ಬರಿ ಎಣ್ಣೆ ಕರಗ್ಬಿಡುತ್ತೆ. ಬಿಸಿಲಿಲ್ಲದೆ ಇರಬೇಕಾದ್ರೆ ಚಳಿ ಇದೆಯಲ್ಲ, ಇವಾಗಂತೂ ಚಳಿ ಇರೋದ್ರಿಂದ ಕೊಬ್ಬರಿ ಎಣ್ಣೆ ಕರಗೋದೇ ಇಲ್ಲ. ಆವಾಗ ನಾವು ಈ ರೀತಿ ಒಂದು ಸ್ವಲ್ಪ ನೀರು ಬಿಸಿ ಇರುತ್ತಲ್ಲ, ಆ ಬಿಸಿ ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅಥವಾ ನೀರನ್ನು ಕಾಯಿಸ್ಕೊಂಡು ಅದರಲ್ಲಿ ಒಂದು ಎರಡು ಸೆಕೆಂಡ್ ಒಂದು ನಿಮಿಷ ಇಟ್ಟರೆ ಸಾಕು. ಎಷ್ಟೇ ಗಡ್ಡೆ ಇದ್ರೂ ಕೊಬ್ಬರಿ ಎಣ್ಣೆ ಕರಗ್ಬಿಡುತ್ತೆ. ಇದನ್ನು ನಾವು ತಲೆಗೆ ಎಣ್ಣೆ ಇಡಬೇಕಾದ್ರೆ ಈ ರೀತಿ ಎಣ್ಣೆ ಬಿಸಿ ಮಾಡಿಕೊಂಡು ನಾವು ತಲೆಗೆ ಎಣ್ಣೆ ಇಟ್ಕೋಬೋದು. ಬೇಗ ಕೊಬ್ ಗಡ್ಡೆ ಕಟ್ಟಿರೋ ಕೊಬ್ಬರಿ ಎಣ್ಣೆ ಎಲ್ಲ ನೀಟಾಗಿ ಕರ್ಗೋಗ್ಬಿಡುತ್ತೆ. ಈ ಟಿಪ್ಸು ಸಹ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸಂಜೆ ಆದರೆ ನಮ್ಗೆ ಏನಾದರೂ ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತಾ ಇರುತ್ತೆ. ಈ ರೀತಿ ನಾವು ಒಂದು ಹೆಲ್ತಿ ಪ್ರೋಟೀನ್ ಯುಕ್ತವಾದ ಸ್ನ್ಯಾಕನ್ನು ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ನಾನಿಲ್ಲಿ ಒಂದು ಕಾಲು ಚಿಪ್ಪಷ್ಟು ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ. ಆ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಈ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಈರುಳ್ಳಿ, ಸೌತೆಕಾಯಿ ಮತ್ತು ಕ್ಯಾರೆಟನ್ನು ತುರುಬಿಟ್ಕೊಂಡಿದ್ದೆ. ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಮತ್ತು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಕ್ಯಾರೆಟನ್ನು ತುರುಬಿಟ್ಕೊಂಡಿದ್ದೆ. ನಾವು ಎಲೆಕೋಸಿದ್ರೆ ಎಲೆಕೋಸನ್ನು ಸಹ ಹಾಕೋಬೋದು, ಅದು ಸಹ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಇಷ್ಟನ್ನು ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೋತೀನಿ. ಅದ್ರ ಜೊತೆಗೆ ನಾವು ಪೆಪ್ಪರ್ ಪೌಡರ್ನು ಸಹ ಹಾಕ್ಕೋಬೋದು. ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಪಿಂಕ್ ಸಾಲ್ಟ್ ಇದ್ದರೆ ಪಿಂಕ್ ಸಾಲ್ಟನ್ನು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ನ್ಯಾಕನ್ನು ಮಾಡೋದಕ್ಕೆ ನಾನಿಲ್ಲಿ ಕಾಬಲ್ ಕಡಲೆ ತೊಗೊಂಡಿದ್ದೀನಿ. ಕಾಬೂಲ್ ಕಡಲೆನ ನಾವು ಒಂದು ಎರಡು ಅವರ್ ನೆನೆಸ್ಬಿಟ್ಟು ಅದನ್ನು ಬೇಯಿಸ್ಕೊಂಡು ಈ ರೀತಿ ಬೇಯಿಸ್ಕೊಂಡಾದಮೇಲೆ ಅದನ್ನು ಹಾಕ್ಕೋತಾ ಇದ್ದೀನಿ. ಇದು ತುಂಬ ಪ್ರೋಟೀನ್ ಸಹ ನಮಗೆ ಸಿಗುತ್ತೆ, ಹೆಲ್ತಿಯಾಗೂ ಇರುತ್ತೆ. ನಾವು ಈ ರೀತಿ ಸಂಜೆ ಹೊತ್ತು ಸ್ನ್ಯಾಕ್ಸನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಬೇಯಿಸಿಟ್ಕೊಂಡಿರೋ ಕಾಬಲ್ ಕಡಲೆ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿ ಅಂತ ಪೆಪ್ಪರ್ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು ಬೇಕು ಅಂದರೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನು ಸಹ ಹಾಕ್ಕೋಬೋದು. ನಮ್ಮ ಟೇಸ್ಟ್ ಪ್ರಕಾರ ನಾವು ಉಪ್ಪು ಖಾರನ ಅಡ್ಜಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಲಾಸ್ಟಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು, ನಿಂಬೆಹಣ್ಣಿನ ರಸ ಬೇಕು ಅಂದರೆ ಒಂದು ಸ್ವಲ್ಪ ಲೆಮನ್ ಜ್ಯೂಸನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಒಂದೊಳ್ಳೆ ಚಾಟ್ ರೆಡಿ ಆಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸು ಸಹ ರೆಡಿ ಆಗುತ್ತೆ. ಲಾಸ್ಟಲ್ಲಿ ನಾನೊಂದು ಕಾಲು ಟೀ ಸ್ಪೂನಷ್ಟು ಚಾಟ್ ಪೌಡರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ತಿನ್ಬೋದು. ಚಾಟ್ ಪೌಡರ್ನ ಹಾಕೋದ್ರಿಂದ ಎಕ್ಸ್ಟ್ರಾ ಟೈ ಟೇಸ್ಟ್ ಕೊಡುತ್ತೆ. ನಾನು ಇಲ್ಲಿ ಚಾಟ್ ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಈವ್ನಿಂಗ್ snack ರೆಡಿ ಆಗುತ್ತೆ. ನಾವು ಯಾವಾಗ್ಲೂ ಕರ್ದಿರೋ ತಿಂಡಿಗಳನ್ನೇ ತಿನ್ನೋದಕ್ಕಿಂತ ಈ ರೀತಿ ಹೆಲ್ತಿಯಾಗಿ ಆರೋಗ್ಯಕರವಾದ ಪ್ರೋಟೀನ್ ರಿಚ್ ಇರೋ ಈ ರೀತಿ ಸ್ನ್ಯಾಕ್ಸನ್ನು ನಾವು ಈವ್ನಿಂಗ್ ಹೊತ್ತು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಕ್ಕಳ ಲಂಚ್ ಬಾಕ್ಸ್ಗೂ ಸಹ ನಾವು ತಿಂಡಿಗೆ ಅಂತ ಮಾಡಿಕೊಡ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.